ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ಉಚಿತ ಜಾನುವಾರು ಮೇವು ವಿತರಣೆ ರೈತರಿಗೆ ಅನುಕೂಲಕರ. ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ಭಾಗವಾಗಿ ನವಕರ್ನಾಟಕ ಯುವ ಶಕ್ತಿ ವೇದಿಕೆ ಆಯೋಜನೆ ಮಾಡಿರುವ ಉಚಿತ ಜಾನುವಾರು ಮೇವು ವಿತರಣಾ ಕಾರ್ಯಕ್ರಮವನ್ನು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜು ಉದ್ಘಾಟಿಸಿ ಮಾತನಾಡಿದರು. ದನಗಳ ಜಾತ್ರೆಗೆ ಸರ್ಕಾರದ ವತಿಯಿಂದ ಉಚಿತ ನೀರು ಮತ್ತು ಆಹಾರ ವ್ಯವಸ್ಥೆ ಮಾಡಿದ್ದಾರೆ. ಇದರ ಜೊತೆಗೆ ಸ್ಥಳೀಯ ಸಂಘಟನೆ ನವಕರ್ನಾಟಕ ಯುವ ಶಕ್ತಿ ವೇದಿಕೆಯವರು ಉಚಿತ ಜಾನುವಾರು ಮೇವು ನೀಡುತ್ತಾ ಇರುವುದರಿಂದ ರೈತರಿಗೆ ಬಹಳಷ್ಟು ಅನುಕೂಲವಾಗಿದೆ. ಜಾತ್ರೆ ರೈತರು ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಬಿಜೆಪಿ ಮುಖಂಡ ಓಬದೇನಹಳ್ಳಿ ಮುನಿಯಪ್ಪ ಮಾತನಾಡಿ, ಕೆಲವೆಡೆ ಅತಿವೃಷ್ಟಿ ಮತ್ತು ಕೆಲವೆಡೆ ಅನಾವೃಷ್ಟಿಯಿಂದ ಈ ವರ್ಷ ರೈತರು ತೀವ್ರ ನಷ್ಟದಲ್ಲಿ ಇದ್ದಾರೆ ಹಾಗೂ ಆ, ಮೇವಿನ ಕೊರತೆ ಹೆಚ್ಚಾಗಿದೆ. ಇಂತಹ ಸಂದರ್ಭದಲ್ಲಿ ನವಕರ್ನಾಟಕ ಯುವ ಶಕ್ತಿ ವೇದಿಕೆ ಈ ಕಾರ್ಯಕ್ರಮ ಕೇವಲ ದಾನ ಕಾರ್ಯವಲ್ಲದೆ ರೈತ ಸಮುದಾಯವನ್ನ ಬೆಂಬಲಿಸುವ ಗುರಿ ಹೊಂದಿರುವುದು ನಿಜವಾಗಿಯೂ ಶ್ಲಾಘನೀಯ ಎಂದಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಪೊಲೀಸ್ ಕಮಿಷನರ್ ಲೆಟರ್ ಕೊಟ್ಟಿರ್ತಾರೆ. ಆಮೇಲೆ ಜ- ಯಾರು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿಗೆ, ಮುಜರಾಯಿ ಅವರಿಗೆ, ಪ್ರತಿಯೊಬ್ಬರಿಗೂ, ಮತ್ತೆ ಆರೋಗ್ಯ ಇಲಾಖೆಯವರಿಗೆ, ಪೊಲೀಸ್ನವ್ರಿಗೆ, ಎಲ್ಲಾರ್ಗು ಒಂದು ಒಂದು ತಿಂಗಳಿಂದ ತಯಾರಿ ಮಾಡ್ಕೊಂಡಿದ್ದಾರೆ ಇದನ್ನ. ಯಾಕಂದ್ರೆ ಇವತ್ತು ನಮ್ಮ ರೈತರಿಗೆ ಯಾರಿಗಾದ್ರೂ ಏನಾದ್ರೂ ಸಹಾಯ ಮಾಡ್ಬೇಕು ಅಂದ್ರೆ ಸ- ಸರ್ಕಾರಗಳಾಗಿರ್ಲಿ ಅಥವಾ ಬೇರೆ ಯಾರು ಹಣವಂತರಾಗಿರ್ಲಿ, ಸ್ಥಿತಿವಂತರಾಗಿರ್ಲಿ, ಯಾರು ಬರಲ್ಲ. ನಮ್ಮ ರೈತರು ಯಾರೋ ಸಹಾಯ ಮಾಡ್ಬೇಕು ಅಂದ್ರೆ ನಮ್ಮ ರೈತರೇ ಅಥವಾ ರೈತರ ಮಕ್ಕಳೇ ಸಹಾಯ ಮಾಡ್ಬೇಕು ಇವತ್ತಿನ ಪರಿಸ್ಥಿತಿಯಲ್ಲಿ. ನಿಮ್ಗೆ ತಮ್ಗೆಲ್ಲರಿಗೂ ಗೊತ್ತಿರ್ತದೆ, ರೈತರಿಗೆ ಅಥವಾ ಎಲ್ಲರಿಗೂ ಇದ್- ಇದೊಂದು ವಿಚಾರ ತಮ್ಮ ಗಮನಕ್ಕೆ ಬಂದಿರುತ್ತೆ. ಇವತ್ತು ಇವತ್ತು ರೈತರಿಗೆ ಸರ್ಕಾರದಲ್ಲಿ ಸಾಕಷ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ಬೇರೆ ಬೇರೆದಕ್ಕೆಲ್ಲ ವ್ಯಯ ಮಾಡ್ತಾರೆ. ಅದೇ ನಮ್ಮ ರೈತರಿಗೋಸ್ಕರ ಅಥವಾ ನಮ್ಮ ಏನು ದೇಸಿ ತಳಿಗಳು, ನಮ್ಮ ರೈತ ದೇಸಿ ತಳಿಗಳು ಏನಿದಾವೆ, ಆ ತಳಿಗಳನ್ನ ಉಳಿಸೋದಕ್ಕೆ ಇವತ್ತಿಗೂ ಕೂಡ ಯಾವುದೇ ಸರ್ಕಾರ ಪ್ರಯತ್ನ ಮಾಡಲಿಲ್ಲ. ಇವತ್ತು ಗೋಶಾಲೆಗಳು ಕಟ್ಟೋದಿರ್ಬೋದು ಅಥವಾ ರೈತ ದೇಸಿ ದನಗಳನ್ನ ಕಟ್ಟೋರ್ಗಿರ್ಬೋದು, ಸರ್ಕಾರದ ವತಿಯಿಂದ ಒಂದಷ್ಟು ಸಾಲ ಸೌಲಭ್ಯ ಅಥವಾ ಒಂದಷ್ಟು ಸಹಾಯಧನವನ್ನ ಕೊಟ್ಟು ರೈತರಿಗೆ ದೇಸಿ ಉತ್ಪನ್ನಗಳನ್ನ, ದೇಸಿ ಹಸುಗಳನ್ನ ಮೇಯಿಸೋದಕ್ಕೆ. ಇವತ್ತು ನಾಟಿ ಹಸು ಎಲ್ಲ ಮೇಯಿಸೋದ್ ಬಿಟ್ಟರೆ ಯಾಕೆ ಅಂದ್ರೆ ಹಾಲು ಕಮ್ಮಿ ಕೊಡ್ತದೆ. ಹಾಲು ಕಮ್ಮಿ ಕೊಡೋದ್ರಿಂದ ನಮ್ಗೇನು ಲಾಭ ಇಲ್ಲ. ಒಂದು ಎಚ್ ಎಫ್ ಹಸು ಅಥವಾ ಒಂದು ಜೆರ್ಸಿ ಹಸು ಮೇಯಿಸಿದ್ರೆ ಒಂದು ಒಂದು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಲೀಟರ್ ಹಾಲು ಕೊಡುತ್ತೆ ಬೆಳಗ್ಗೆ ಸಾಯಂಕಾಲ. ಅದೇ ಒಂದು ಹಳ್ಳಿಕಾರ ಹಸು ಅಥವಾ ನಾಟಿ ಹಸು ಮೇಯಿಸಿದಾಗ ಅದು ಅದು ಕೊಡೋದೆಲ್ಲ ಬರೀ ಒಂದೂವರೆ ಲೀಟರ್, ಎರಡು ಲೀಟರ್ ಹಾಲು. ಅದು ನಮ್ಮ ಮನೆಗೆ. ಅದಕ್ಕೆ ನಾವು ಬ- ಬಹಳ ಮುಖ್ಯವಾಗಿ ನಾವು ಯೋಚನೆ ಮಾಡ್ಬೇಕಂತದ್ದು, ಒಂದು ಹಳ್ಳಿಕಾರ ಹಸು ಒಂದು ಕುಟುಂಬದಲ್ಲಿ, ಒಂದು ಮನೆಯಲ್ಲಿದ್ರೆ, ಯಾವಾಗಲೇ ಹೇಳಿದ್ರು ನಮ್ಮ ಇವ್ರು ಮಾತಾಡ್ಬೇಕಾದ್ರೆ ಅಧ್ಯಕ್ಷರು, ಒಂದು ಹಸು ಮನೆಯಲ್ಲಿದ್ರೆ ಒಬ್ಬ ಡಾಕ್ಟರ್ ಮನೇಲಿದ್ದಂಗೆ. ಯಾಕೆಂದ್ರೆ ಅದರಿಂದ ಬರ್ತಕ್ಕಂಥ ಹಾಲು, ಅದರಿಂದ ಬರ್ತಕ್ಕಂಥ ಮಜ್ಜಿಗೆ, ಮೊಸರು, ತುಪ್ಪ, ಬೆಣ್ಣೆ, ಇವೆಲ್ಲ ನಾವು ಕುಟುಂಬದಲ್ಲಿ ಉಪಯೋಗಿಸಿದಾಗ ನಾವು ಆರೋಗ್ಯವನ್ನ, ದೇಹವನ್ನ ಬಲಿಷ್ಠವಾಗಿ ಇಟ್ಕೊಂಡಾಗ, ನಾವು ದೇಹವನ್ನ ಬಲಿಷ್ಠವಾಗಿ ಇಟ್ಕೊಂಡಾಗ ಅದು ಮಾನಸಿಕ ಕೂಡ ನಾವು ಬಲಿಷ್ಠವಾಗಿರ್ತೀವಿ, ಆರೋಗ್ಯಪೂರ್ಣವಾಗಿರ್ತೀವಿ ಅಂತ ಹೇಳಿ ಹೇಳ್ತಾ, ನಾವು ದಯಮಾಡಿ ಬೇರೆ ಬೇರೆ ಕಮರ್ಷಿಯಲ್ ಆಗಿ ಆರ್ಥಿಕವಾಗಿ ಬೇರೆ ಬೇರೆ ದನ ಕರುಗಳನ್ನ, ಹಸುಗಳನ್ನ ಮೇಯಿಸಿದ್ರು ಕೂಡ ಒಂದು ಕುಟುಂಬದಲ್ಲಿ ಒಂದಾದ್ರೂ ದೇಸಿ ಹಸುವನ್ನ, ನಾಟಿ ಹಸುವನ್ನ ನಮ್ಮ ಕುಟುಂಬದ ರಕ್ಷಣೆಗೋಸ್ಕರ. ಇವತ್ತು ಈಗ ಯಾವಾಗ ಹೇಳ್ತಿದ್ರು ನಮ್ಮ ಅಧ್ಯಕ್ಷ, ಮೊದಲೆಲ್ಲ ಜಾತ್ರೆ ಬರೋರು ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ ಅಂತ ಎಲ್ಲ ಹಿರಿಯರು ಬರ್ತಿದ್ರು. ಜಾತ್ರೆಗೆ ಬಂದ್ರೆ ಅವ್ರನ್ನ ನೋಡೋದೇ ಒಂದು ಸಂತೋಷ ಆಗೋದು. ಆ ಇತ್ತೀಚೆಗೆ ಬರೋರೆಲ್ಲ ಆ ವಯಸ್ಸಿನವರು ಕಡಿಮೆ ಆಗಿದ್ದಾರೆ. ಆ ವಯಸ್ಸಿನ ನಮ್ಮ ರೈತ ಮಿತ್ರರು ಕಡಿಮೆ ಆಗಿದ್ದಾರೆ ಜಾತ್ರೆಗೆ ಬರೋರು. ಅಂದ್ರೆ ಇವತ್ತು ನಮ್ಮ ಆಯುಷ್ಯ ಕೂಡ ಕಡಿಮೆ ಆಗಿದೆ ಅಂತ ಅರ್ಥ. ನಮ್ಮ ರೈತರ ಆಯುಷ್ಯ ಕೂಡ ಇವತ್ತು ಅರವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷಕ್ಕೆ ಇಳಿದಿದೆ. ಯಾಕೆಂದ್ರೆ ಕಾರಣ ನಮ್ಮ ಆರೋಗ್ಯ ಶೈಲಿ, ನಮ್ಮ ಆಹಾರ.